ರಾಮಾಯಣದ ಪ್ರಭಾವ ಕೇವಲ ನಮ್ಮ ದೇಶದ ಮೇಲೆ ಮಾತ್ರ ಅಲ್ಲ, ವಿಶ್ವವ್ಯಾಪಿ, ದಕ್ಷ ಇಡೀ ಏಷ್ಯಾದ ಮೇಲೆ ಮತ್ತು ಎಲ್ಲ ಕಡೆಯಲ್ಲಿ ಕೂಡ, ಇಂಡೋನೇಷ್ಯಾ, ಜಾವಾ, ಬಾಲಿ, ಕಾಂಬೋಡಿಯಾ, ರಾಮಾಯಣದ ಪ್ರಭಾವ ಆ ರೀತಿಯಾಗಿರುವಂಥದ್ದು. ಯಾವ ರೀತಿಯಾಗಿ ಅದರ ಪ್ರಭಾವ ಆಗ್ತದೆ. ಚರಿತ್ರೆ ಅಂದರೆ ಚರಿತ್ರೆ ಮಾತ್ರ ಅಲ್ಲ, ಚರಿತ್ರೆ ಭೂಗೋಳ ಎಲ್ಲವೂ ಸೇರಿದೆ ಅದರಲ್ಲಿ. ಇಡೀ ರಾಮಾಯಣದಲ್ಲಿ ಕೇವಲ ಭಾರತ ವರ್ಷದ ಪರಿಚಯ ಅಲ್ಲ. ಸುಗ್ರೀವ ನಾಲ್ಕು ದಿಕ್ಕಿಗೆ ಕಪಿಗಳನ್ನು ಕಳಿಸ್ತಾನೆ. ನಾಲ್ಕು ದಿಕ್ಕಿಗೆ ಕಪಿಗಳನ್ನು ಕಳಿಸುವಾಗ ಅವನು ಹೇಳ್ತಾನೆ, ಇವತ್ತು ನೀವು ರಾಮಾಯಣವನ್ನು ಕಿಷ್ಕಿಂಧಾಕಾಂಡದ ಆ ಭಾಗವನ್ನು ತೆಗೆದುಕೊಂಡು ಮುಂದಿಟ್ಕೊಂಡ್ರೆ, ಯಾಕೆಂದರೆ ರಾಮಾಯಣ ನಡೆದದ್ದು ಯಾವಾಗ? ತ್ರೇತಾಯುಗದಲ್ಲಿ. ಆ ತ್ರೇತಾಯುಗದ ಭೂಭಾಗಗಳು ಭರತವರ್ಷ ಆಗಿತ್ತೋ ಬಹುತೇಕವಾಗಿ ಅದಕ್ಕೆ ಹೊಂದಿಕೆ ಆಗ್ತದೆ. ರಾಮಾಯಣದಲ್ಲಿ ಈ ದೇಶದ ನದಿಗಳ ಪರಿಚಯ ಇದೆ, ಈ ದೇಶದ ಪುಣ್ಯಕ್ಷೇತ್ರಗಳ ಪರಿಚಯ ಇದೆ. ಅಯೋಧ್ಯೆ ಅಂತ ಹೇಳಿದ ಕೂಡಲೇ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಿಕಾ. ನಮ್ಮ ಹಿಂದೂಗಳ ಶ್ರದ್ಧೆ, ಭಾರತೀಯರ ಶ್ರದ್ಧೆ ಏನು? ಏಳು ಮೋಕ್ಷದಾಯಕ ನಗರಗಳು. ಅದರ ಮೊಟ್ಟ ಮೊದಲನೇದು ಯಾವುದು? ಅಯೋಧ್ಯ, ಮಥುರಾ, ಮಾಯಾ, ಆಮೇಲೆ ಮಾಯಾ ಅಂದರೆ ಹರಿದ್ವಾರ, ಕಾಶಿ, ಕಾಂಚಿ, ಆಮೇಲೆ ಇನ್ನೊಂದು. ಮೊಟ್ಟ ಮೊದಲಿಗೆ ಮೋಕ್ಷ ಕೊಡುವಂಥ ನಗರ ಯಾವುದು ಅಂತ ಕೇಳಿದ್ರೆ ಅಯೋಧ್ಯೆ.